Hello friends, welcome to my channel. Aase ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ರಂಗನಾಥ್ ಮದುವೆಗೆ ಹೋಗಬೇಕು ಅಂತ ಮನೆಯವ್ರ ಹತ್ರ ಹೇಳಿ ಹೋದ್ಮೇಲೆ ಟೀ ಕುಡಿಯೋಕ್ಕೆ ಅಂತ ರೋಹಿಣಿ, ಮನೋಜ್, ಶಾಂತಿ ಬಂದಾಗ ಆಗ ಮನೋಜ್, ರೋಹಿಣಿ ಇವತ್ತು ನೀನು ಶೋರೂಮ್ಗೆ ಬಾ ಅಂತ ಹೇಳ್ತಾನೆ. ಆವಾಗ ಶಾಂತಿ, ಅಲ್ಲ ಕಣೋ, ಅವಳು ಶೋರೂಮ್ಗೆ ಬಂದರೆ ಅವಳು ಪಾರ್ಲರಿಗೆ ಯಾರೋ ಹೋಗ್ತಾರೆ ಅಂತ ಕೇಳ್ತಾಳೆ. ಇಲ್ಲ ಕಣಮ್ಮ, ಶೋರೂಮಲ್ಲಿ ಇವಳು ಬಂದರೆ ನನಗೂ ಹೆಲ್ಪ್ ಆಗುತ್ತೆ, ಜಾಸ್ತಿ ಕಸ್ಟಮರ್ ಬಂದಾಗ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಅವಳು ಇದ್ದರೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿದಾಗ, ಹೌದು ಕಣೋ ಮನೋಜ ಅಂತ. ಆಗ ಶಾಂತಿ ರೋಹಿಣಿಗೆ, ರೋಹಿಣಿ ನೀವು ಒಂದು ಕೆಲಸ ಮಾಡು, ನೀನು ಶೋರೂಮ್ಗೆ ಹೋಗು, ನಾನು ಪಾರ್ಲರ್ಗೆ ಹೋಗ್ತೀನಿ ಅಂತಂದಾಗ ರೋಹಿಣಿ ಹ್ಞೂ ಒಂದು, ಅಯ್ಯೋ ಅತ್ತೆ ನಾನು ಪಾರ್ಲರ್ಗೆ ಹೋಗ್ತೀನಿ, ನೀವೇನು ಹೋಗಬೇಡಿ ಅಂತಲೇ ಹೇಳ್ತಾಳೆ. ಅಯ್ಯೋ ರೋಹಿಣಿ, ನಾನು ಮನೇಲಿದ್ದೇನು ಮಾಡೋದು, ಅಲ್ಲೋದ್ರೂ ಹೋಗಿ ಕುತ್ಕೊತೀನಿ ಬಿಡು ಅಂತ ಹೇಳಿದಾಗ, ಇಲ್ಲ ನೋಡು ಅತ್ತೆ ನಿಮಗೆ ಕಷ್ಟ ಆಗುತ್ತೆ ಅಲ್ಲಿ ಅಂತ ಹೇಳುವಾಗ ಮನೆಗೆ ಸೂರ್ಯನ ಫ್ರೆಂಡು ಬರ್ತಾನೆ. ಸೂರ್ಯ ಸೂರ್ಯ ಅಂತ ಕೂಗ್ತಾನೆ. ಆವಾಗಲ್ಲಿ ಸೂರ್ಯ ಬಂದು, ಓ ಬಾರೋ ಯಾವಾಗ ಬಂದೆ ಅಂತ ಕರೀತಾನೆ. ಆಗ ಅಲ್ಲೇ ಇದ್ದ ಶಾಂತಿನ ನೋಡಿ, ಆಂಟಿ ಚೆನ್ನಾಗಿದ್ದೀರಾ ಅಂತ ಹೇಳ್ತಾನೆ. ಹ್ಞೂ ಚೆನ್ನಾಗಿದ್ದೀನಿ, ನೀನು ಯಾರು ಅಂತ ಕೇಳಿದಾಗ, ಅದೇ ಆಂಟಿ ನಾನು ಸ್ಕೂಲ್ ಫ್ರೆಂಡು, ಸೂರ್ಯನ ಸ್ಕೂಲ್ ಫ್ರೆಂಡು ಅಂತ ಹೇಳ್ತಾನೆ. ಆಗ ಅವನು ಮನೋಜ್ ನೋಡಿ, ಸೂರ್ಯ ಇವನು ನಿಮ್ಮ ಅಣ್ಣ ಅಲ್ವಾ ಮನೋಜ್ ಅಂತ ಹೇಳಿದಾಗ, ಹ್ಞೂ ಅವನೇನೆ ಅಂತ ಹೇಳ್ತಾನೆ. ಚೆನ್ನಾಗಿದೆಯೇನೋ ಅಂತ ಕೇಳಿದಾಗ, ಹ್ಞೂ ಚೆನ್ನಾಗಿದ್ದೀನಿ, ನೀನು ಅಂತ ಹೇಳ್ತಾನೆ. ಆಗ ಸೂರ್ಯ, ಏನೋ ಚೆನ್ನಾಗಿದೆಯೇನೋ, ಏನು ಅಪರೂಪಕ್ಕೆ ಬಂದಿರೋದು ಅಂತ ಕೇಳಿದಾಗ, ಇಲ್ಲ ಕಣೋ ಮದುವೆಗೆ ಇನ್ವೈಟ್ ಮಾಡೋಣ ಅಂತ ಬಂದೆ ಅಂತಾನೆ. ಅಲ್ಲ ಕಣೋ ಮದುವೆ ಆಗಿದೆ ಅಂತ ಹೇಳ್ದಲ್ಲ, ಅಯ್ಯೋ ಅದು ನನ್ನ ಮದುವೆ ಅಲ್ಲ ಕಣೋ, ನಮ್ಮ ಅಣ್ಣನ ಮದುವೆ ಅಂತ ಹೇಳ್ತಾನೆ. ಓ ಹೌದಾ, ನಿನ್ನ ಮದುವೆನಾ ಇದು ಅಂತ ಇನ್ವಿಟೇಷನ್ ಕಾರ್ಡ್ ಕೊಡ್ತಾನೆ. ಆವಾಗ ಮೀನನ್ನು ಕರೆದ್ಬಿಟ್ಟು, ಮೀನಾ ಇವನು ನನ್ನ ಸ್ಕೂಲ್ ಫ್ರೆಂಡು, ಮದುವೆಗೆ ಇನ್ವೈಟ್ ಮಾಡೋಕ್ಕೆ ಅಂತ ಬಂದಿದ್ದಾನೆ ಅಂತ ಹೇಳ್ತಾನೆ. ಆಗ ಸೂರ್ಯನ ಫ್ರೆಂಡು, ಲೋ ನಿನ್ನ ಮದುವೆಗೆ ಬರೋಕ್ಕೆ ಆಗಲಿಲ್ಲ ಕಣೋ, ಸಾರಿ ಕಣೋ ಅಂತಂದಾಗ, ನಾನು ಮದುವೆ ಆಗ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ, ನಿನ್ನೇನು ಕರೆಯೋದು ಬಿಡು ಅಂತ ಹೇಳ್ತಾನೆ. ಯಾಕೋ ಹಾಗೆ ಹೇಳ್ತಿದೀಯಾ ಅಂತಂದಾಗ, ಇಲ್ಲಿದ್ದಾನಲ್ಲ ನಮ್ಮ ಅಣ್ಣ, ಅವನು ಮದುವೆ ಆಗಬೇಕಾಗಿತ್ತು, ಅವನು ಓಡೋಗಿರೋದಕ್ಕೆ ನಾನು ಮದುವೆ ಆಗಿದ್ದೆ ಅಂತಾನೆ. ಅಲ್ಲೇ ಇದ್ದ ಮೀನಾಗೆ ಕೇಳಿಸ್ಕೊಂಡು ಬೇಜಾರಾಗ್ತಾಳೆ. ನೀನು ಹುಷಾರು ಕಣೋ, ನಿಮ್ಮ ಅಣ್ಣನ ಮದುವೆ ಆಗಿಲ್ಲ ಬೇರೆ ಅಂತೀಯ, ನಿಮ್ಮ ಅಣ್ಣನ ಮದುವೆ ಆಗಬೇಕಾಗಿರೋ ಹುಡುಗಿ ಓಡೋಗ್ಬಿಟ್ರೆ ನಿನಗೆ ತಾಳಿ ಕಟ್ಟು ಅಂತ ಹೇಳ್ಬಿಡ್ತಾರೆ, ಆ ಕಷ್ಟ ನಿನಗೆ ಯಾಕೋ ಅಂತ ಅಂತಾನೆ. ಅಲ್ಲೇ ಇದ್ದ ಮೀನಾಗೆ ಅದನ್ನು ಕೇಳಿಸ್ಕೊಂಡು ತುಂಬ ಬೇಜಾರಾಗ್ತಾಳೆ. ಸೂರ್ಯನ ಫ್ರೆಂಡು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಕರೆದು ಅಲ್ಲಿಂದ ಹೊರಡು. ಅಲ್ಲೇ ಇದ್ದ ರೋಹಿಣಿ ಅದನ್ನೆಲ್ಲ ಕೇಳಿಸ್ಕೊಂಡು, ಅತ್ತೆ ನೋಡಿ ಅತ್ತೆ, ನಮ್ಮ ಮನೋಜ್ಗೆ ಹೆಂಗೆ ಹೇಳ್ತಾರೆ ಇವರೆಲ್ಲ ಅಂತ ಹೇಳಿದಾಗ, ಅಯ್ಯೋ ರೋಹಿಣಿ ಅವನು ಹೇಳಿದ್ದು ಕೇಳಿಸ್ಕೊಂಡೆ, ಅದನ್ನು ಹೇಳಿದ್ದು ಮನೋಜ್ ಕಲ್ಲ ಅವನ ಹೆಂಡ್ತಿಗೆ, ಇವನು ಬಿಟ್ಟಿದ್ದಕ್ಕೆ ನಾನು ಮದುವೆ ಆಗಿದ್ದು ಅಂತ ಅಸಡ್ಯವಾಗಿ ಹೇಳಿದ್ದು, ಅವಳ ಮೇಲೆ ಏನು ಪ್ರೀತಿ ಇಲ್ಲ, ಸುಮ್ಮನೆ ಎಲ್ಲ ಸುಳ್ಳು ನಾಟಕ ಆಡ್ತಾನೋನು ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಮೀನಾ ತುಂಬಾನೇ ಬೇಜಾರಾಗಿ ಅಡುಗೆ ಮನೆಗೆ ಹೋಗ್ತಾಳೆ. ಏ ಮೀನಾ, ನನ್ನ ಫ್ರೆಂಡ್ ಮದುವೆ ಇದೆಯಲ್ಲ, ಇಬ್ಬರು ಹೋಗೋಣ ಅಂದಾಗ ನಾನು ಬರಲ್ಲ ಅಂತಾಳೆ. ಸರಿ ನಾನೇ ಹೋಗ್ತೀನಿ, ಟ್ರಿಪ್ಗೆ ಹೋಗ್ಬೇಕಮ್ಮ, ಟಿಫನ್ ರೆಡಿ ಆಗಿದೆಯಾ, ನನಗೊಂದು ಸ್ವಲ್ಪ ಬಾಕ್ಸ್ಗೆ ಕಟ್ಬಿಡು, ನಾನು ತೊಗೊಂಡೋಗ್ತೀನಿ ಅಂತ ಹೇಳಿದಾಗ ಏನು ಟಿಫನ್ ಇಲ್ಲ. ಸರಿ ದೋಸೆ ಇಟ್ಟಿದೆ ಅಂದಲ್ಲ, ಅದನ್ನೇ ದೋಸೆ ಒಯ್ದು ಕೊಟ್ಬಿಡು, ಅದನ್ನೇ ಒಯ್ತೀನಿ, ನನಗೆ ದೋಸೆ ಇಟ್ಟಿಲ್ಲ ಅಂತಾಳೆ. ಸರಿ ಉಪ್ಪಿಟ್ಟು ಮಾಡಿಕೊಡು ಅಂದರೆ ಉಪ್ಪಿಟ್ಟು ಮಾಡಿಕೊಡಲ್ಲ ಅಂತಾಳೆ. ಸೂರ್ಯ ಏನೇ ಕೇಳಿದ್ರು ಇಲ್ಲ ಅಂತಾನೆ ಹೇಳ್ತಾಳೆ. ಸರಿ ಹಾಗಾದರೆ ನಾನು ಹೋಟೆಲ್ಗೆ ಹೋಗಿ ತಿನ್ನಲ್ಲ ಅಂದರೆ ಅದು ನಿನ್ನಿಷ್ಟ ಅಂತ ಹೇಳ್ತಾಳೆ. ಯಾಕೆ ಕೋಪ ಮಾಡ್ಕೊಂಡಿಯಾ, ಮುಖ ಯಾಕೆ ಗಂಟು ಹಾಕೊಂಡಿದೀಯ ಅಂದರೆ ನನ್ನ ಇಷ್ಟ ಅದು ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಶಾಂತಿ ಬಂದು ಏನು ಟಿಫನ್ನು ಅಂತ ಕೇಳಿದಾಗ ಇನ್ನೂ ಮಾಡಿಲ್ಲ ಅಂತಾಳೆ. ಇಷ್ಟೊತ್ತವರೆಗೂ ಏನು ಮಾಡಿದೆ ಟಿಫನ್ ಮಾಡೋದು ಬಿಟ್ಟು ಅಂತಾಳೆ. ನೀವು ಹೇಳಿದ್ರಲ್ಲ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ, ಸರಿನೋ ತಪ್ಪೋ ಅಂತ ಹೇಳಿದಾಗ ಸೂರ್ಯ ಇವ್ರು ಏನು ಹೇಳಿದ್ರು ನಿನಗೆ ಅಂತ ಹೇಳ್ತಾನೆ. ಆಗ ಶಾಂತಿ ಮೀನಾನ ನೋಡಿ ಗುರಾಯಿಸ್ತಾಳೆ. ಅಲ್ಲಿಗೆ ಮನೋಜ್ ರೋಹಿಣಿ ಬಂದು ಸರಿ ಅಮ್ಮ ಟಿಫನ್ ಕೊಡಿ, ಟಿಫನ್ ಮಾಡಿ ಹೋಗ್ತೀವಿ, ಆಲ್ರೆಡಿ ಲೇಟ್ ಆಗಿದೆ ಅಂದಾಗ ರೋಹಿಣಿ ನನಗೆ ದೋಸೆ ಮಾಡಿಕೊಡಿ ಅಂತ ಕೇಳ್ತಾಳೆ. ಆಗ ಮೀನಾ ದೋಸೆ ಏನು ಇಲ್ಲ ಅಂತ ಹೇಳ್ತಾಳೆ. ಏನಿಲ್ಲ ಅಂತ ಹೇಳ್ತಿದ್ದೀರಾ, ಮನೋಜ್ಗೆ ಡೀಲರ್ ವೆಯ್ಟ್ ಮಾಡ್ತಾ ಇದ್ದಾರೆ ಶೋರೂಮಲ್ಲಿ, ಅವ್ರಿಗೆ ಹೋಗಕ್ಕೆ ಲೇಟ್ ಆಗಲ್ವಾ, ಹಸ್ಕೊಂಡೆ ಹೋಗ್ಬೇಕಾ ಅಂತ ಹೇಳಿದಾಗ ನಾನೇನು ಮಾಡ್ಲದಕ್ಕೆ ಅಂತ ಹೇಳೆ. ಆಗ ಶಾಂತಿ ಏನು ಸೊಕ್ಕಲ್ ಮಾತಾಡ್ತಿದೀಯ ಅಂತಂತಾಳೆ. ಇದನ್ನ ಮೊದಲೇ ಹೇಳಿದ್ರೆ ನಾವು ಆಚೆನೆ ತಿಂದೋಗ್ತಿದ್ವಲ್ಲ ಅಂತ ಮನೋಜ್ ಹೇಳಿದಾಗ ರೋಹಿಣಿನೂ ನೀವು ಮೊದಲೇ ಏನಾದರೂ ಹೇಳಿದ್ರೆ ನಾವು ಆನ್ಲೈನ್ ಬುಕ್ ಮಾಡ್ತಿದ್ರಿ, ಇವಾಗ ಹೇಳ್ತಿದ್ದೀರಲ್ಲ ಅಂತ ಹೇಳ್ತಾಳೆ. ಆಗ ಮೀನಾ ಅಡುಗೆ ಮನೆ ಇದೆ, ಫ್ರಿಜ್ಜಲ್ಲಿ ತರಕಾರಿಗಳೆಲ್ಲಿದೆ, ನಿಮ್ಗೆ ಏನು ಬೇಕಾದ್ ಮಾಡ್ಕೊಂಡು ತಿನ್ರಿ ಅಂತಾಳೆ ಅಂತ ಹೇಳಿ ಅಲ್ಲಿಂದ ಹೊರಡುವಾಗ ಶಾಂತಿ ನಿಂತ್ಕೊಳ್ಳೆ, ಏನು ಹಿಂಗೆ ಮಾತಾಡ್ತಿದ್ಯಾ ಅಂತಾಳೆ. ಆಗ ಮನೋಜು ಸೂರ್ಯನ ನೋಡಿ ಏನು ಇಬ್ರು ಓವರ್ ಆಗಿ ಆಡ್ತಿದ್ದೀರಾ ಅಂತಾನೆ. ಈಗ ಲೇಟ್ ಆದ್ರೆ ಹೇಗೆ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನು, ನಾನು ಲೇಟಾಗಿ ಹೋದ್ರೆ ಹೇಗೆ ನಡೆಯುತ್ತೆ ಅಂದಾಗ ಅವಾಗ ಸೂರ್ಯ ಇವೊಂದೊಳ್ಳೆ ಒಳ್ಳೆ ನನಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಇರೋ ಸುಮ್ಮನೆ ಅಂತಾನೆ. ಮೀನಾ ಏನಾಯ್ತು, ಇವ್ರೇನೋ ಹೇಳಿದ್ರು ಅಂದೆಲ್ಲ ಏನು ಹೇಳಿದ್ರು ಅಂತ ಕೇಳ್ತಾನೆ. ಆಗ ಅಲ್ಲಿಗೆ ರವಿ ಶ್ರುತಿ ಬರ್ತಾರೆ. ಏನು ಟಿಫನ್ ಅಂತ ಕೇಳಿದಾಗ ಏನಿಲ್ಲ, ಖಾಲಿ ಪಾತ್ರೆ ಇಟ್ಟಿದ್ದಾಳೆ ಅಂತಾಳೆ. ಆಗ ಶ್ರುತಿ ಇನ್ನೂ ಹುಷಾರಾಗಿಲ್ವಾ ಅಂತ ಕೇಳ್ತಾಳೆ. ಅವಾಗ ಶಾಂತಿ ಅವಳು ಚೆನ್ನಾಗೇ ಇದ್ದಾಳೆ ಅಂತಾಳೆ. ಅವಾಗ ಮೀನಾ ಅಡುಗೆ ಮಾಡದೇ ಇರೋದಕ್ಕೆ ಎಷ್ಟು ಮಾತಾಡ್ತೀರಾ, ಬೇಕಿದ್ರೆ ಹೋಗಿ ಹೋಟೆಲ್ಗೆ ತಿನ್ರಿ ಅಂತ ಹೇಳ್ತಾಳೆ. ಅವಾಗ ಶಾಂತಿ ಏನು ಆರ್ಡರ್ ಮಾಡ್ತಿದ್ಯಾ ನಮಗೆ ಅಂತಾಳೆ. ನಾನು ಯಾರಿಗೂ ಏನೂ ಹೇಳ್ತಾ ಇಲ್ಲ ಅತ್ತೆ, ನಿಮ್ಮ ಆರ್ಡರ್ ಮಾಡ್ಕೊಂಡು ತಿನ್ರಿ ಬೇಕಿದ್ರೆ ಅಂತ ಹೇಳ್ದೆ, ನಾ ಏನು ಹೇಳಿದ್ದು ತಪ್ಪಾ ಅಂತ ಹೇಳ್ತಾಳೆ. ಅವಾಗ ರೋಹಿಣಿ ನೀನು ಹೇಳಿದ್ದು ತಪ್ಪಲ್ಲ, ಆದರೆ ನೀನು ಮೊದಲೇ ಹೇಳಬೇಕಾಗಿತ್ತು, ಅಲ್ಲೇ ಟೈಮ್ ಆಗಿದೆ ಅಂತ. ಆಗ ಮನೋಜ್ ನಾನು ಹಸ್ಕೊಂಡೆ ಹೋಗ್ಬೇಕಾ, ಅಲ್ಲಿ ಎಷ್ಟು ಕಷ್ಟಪಡ್ತೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಂತ ಬೈಕೊಂಡು ಹೋಗ್ತಾನೆ. ಆಗ ಶಾಂತಿ ಇವಾಗ ಸಂತೋಷ ಆಯ್ತಾನೆ ಅಂತ ಅಂದಾಗ ಅವ್ರು ಹೋಟೆಲ್ಗೆ ಹೋಗಿ ತಿಂತಾರೆ ಬಿಡಿ ಅಂತಾನೆ. ಏನೇ ಅಂತ ಕೇಳುವಾಗ ರವಿ ಅದಕ್ಕೆ ಮೂಡಿ ಯಾಕೋ ಸರಿ ಇಲ್ಲ, ನಾನು ಆಚೆನೆ ತಿಂತೀನಿ ಬಿಡಿ ಅಂತ ಹೇಳಿ ಹೋಗ್ತಾನೆ. ಆಗ ಶ್ರುತಿ ನೀವು ರೆಸ್ಟ್ ಮಾಡಿ, ನಾನು ಆರ್ಡರ್ ಮಾಡಿ ತಿಂತೀವಿ, ಅದೇ ನಿಮಗೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಆಗ ಸೂರ್ಯ ಏನಾಯ್ತು ಮೀನಾ, ಅಮ್ಮ ಏನು ಹೇಳಿದ್ರು ಹೇಳು ಅಂತ ಕೇಳಿದಾಗ ಆಗ ಮೀನಾ ಅವ್ರು ಹೇಳಿರೋದು ಸರಿದೇ ಇದೆ ಅಂತ ಹೇಳಿದಾಗ ಅದೇ ಏನು ಅಂತ ಕೇಳ್ತಾನೆ. ನೀವು ನನ್ನ ಮದುವೆ ಆದಮೇಲೆ ಸಂತೋಷನೇ ಇಲ್ಲ, ನೀವು ನನ್ನ ಮದುವೆ ಆಗಿರೋದು ನಿಮ್ಗೆ ಇಷ್ಟನೇ ಇಲ್ಲ, ನಿಮಗೆ ನನ್ನ ಮೇಲೆ ಮನಸ್ಸೇ ಇಲ್ಲ ಅನ್ನೋ ಥರ ಹೇಳಿದರು ಅಂತಾಳೆ. ಅವ್ರು ಹೇಳಿದ್ದಕ್ಕೆಲ್ಲ ನೀನು ಯಾಕೆ ಬೇಜಾರಾದೆ ಅಂತಂದಾಗ ಅವ್ರು ಹೇಳಿದ್ದಕ್ಕೆಲ್ಲ ಬೇಜಾರಾಗಿಲ್ಲ, ನೀವೇ ಹೇಳಿದ್ರಲ್ಲ ಅಂತಾಳೆ. ನಾನು ಯಾವಾಗ ಏನಂದೆ ಅಂದಾಗ ನಿನ್ನ ಫ್ರೆಂಡ್ ಹತ್ರ ಹೇಳಿದ್ರಲ್ಲ ಅಂತಾಳೆ. ಅಣ್ಣ ಓಡೋಗಿದ್ದಕ್ಕೆ ನಾನು ಮದುವೆ ಆಗಿದ್ದು, ಇಲ್ಲಾಂದರೆ ಮದುವೆ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ರಲ್ಲ ಅಂತ ಹೇಳ್ತಾಳೆ.
ಸುಮ್ಮನೆ ತಮಾಷೆ ಮಾಡಿದೆ ಅಂತಂದಾಗ ನಿಮಗೆಲ್ಲದೂ ತಮಾಷೆನಾ ಅಂತ ಕೇಳ್ತಾಳೆ. ನಿಮಗೆ ನನ್ನ ಜೊತೆ ಸಂಸಾರ ಮಾಡೋಕ್ಕೆ ಕಷ್ಟ ಆಗ್ತಿದೆಯಾ ಅಂತಂದಾಗ, ಯಾಕೆ ನೀನು ಓವರಾಗೆಲ್ಲ ಯೋಚನೆ ಮಾಡ್ತಾ ಇದೀಯಾ, ಅವನಿಗೆ ತಮಾಷೆ ಕಾಲೆಳೆಯೋಣ ಅಂತ ಹಾಗೆ ಮಾಡಿದ್ದಷ್ಟೇ, ನಾನೇನು ಅನ್ನೋದು ನಿನಗೆ ಗೊತ್ತಿಲ್ವಾ ಅಂತ ಹೇಳಿದಾಗ, ನಿಮಿಷಕ್ಕೆ ನಿಮಿಷಕ್ಕೆ ನೀವು ಚೇಂಜ್ ಆಗ್ತೀರಾ ಅದೇನು. ಅವಾಗ ಸೂರ್ಯ ಕೋಪ ಮಾಡ್ಕೊಂಡು, ಸರಿ ಆಯಿತು, ನನ್ನ ನೀನೇನು ತಿಳ್ಕೊಬೇಡ, ಅವತ್ತಿನ ದಿನನೇ ಹೇಳಿಲ್ವಾ ಮದುವೆ ದಿನ ನೀನು ನನಗೆ ಎಷ್ಟು ಇಂಪಾರ್ಟೆಂಟ್ ಅಂತ, ಆದರೆ ಈಗ ಮಾಡ್ತಿದೀಯಲ್ಲ ಅಂತ ಹೇಳ್ತಾನೆ. ನೀವು ಹೇಗೆ ಅಂತ ನನಗೆ ಹೇಗೆ ಗೊತ್ತು, ನಿಮಗೆ ನನ್ನ ಜೊತೆ ಮಾತಾಡೋದು ಕಷ್ಟ ಆದರೆ ಹೇಳಿ ಅಂತ ಅಂತಾಳೆ. ಸೂರ್ಯ ಅಲ್ಲಿಂದ ಕೋಪ ಮಾಡಿಕೊಂಡು ಕೆಲಸಕ್ಕೆ ಹೊರಡ್ತಾನೆ. ಆಗ ಮೀನನು ಬೇಜಾರು ಮಾಡಿಕೊಂಡು ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೋಗ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.